ಏನು ನಮ್ಮ ಭಾರತ ದೇಶ ನೂರಾರು ಧರ್ಮಗಳು, ಸಾವಿರಾರು ಜಾತಿಗಳು ಮತ್ತು ಲಕ್ಷಾಂತರ ಉಪಜಾತಿಗಳು, ಹಲವಾರು ಭಾಷೆ ಭಾವನೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ವೈವಿಧ್ಯಮಯವಾದಂಥ ದೇಶ. ಈ ವೈವಿಧ್ಯಮಯವಾದಂಥ ದೇಶದಲ್ಲಿ ಒಂದು ಏಕತೆಯನ್ನು, ಸಮಗ್ರತೆಯನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಒಂದು ಕಾನ್ಸ್ಟಿಟ್ಯೂಷನ್ ಇದೆ. ಆ ಕಾನ್ಸ್ಟಿಟ್ಯೂಷನ್ ಎಲ್ಲರನ್ನೂ ಕೂಡ ಸಮಾನಾಂತರವಾಗಿ ಕರೆದುಕೊಂಡು ಹೋಗಿ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ಬಹಳ ದೊಡ್ಡ ಅಸ್ತ್ರವಾಗಿದೆ ನಮ್ಮ ಭಾರತ ದೇಶಕ್ಕೆ. ಇದರಲ್ಲಿ ಕೆಲವು ರಾಜ್ಯಗಳಿರ್ತಕ್ಕಂಥ ಕೆಲವು ಪುಂಡ ಸಂಘಟನೆಗಳು ಕರ್ನಾಟಕದವ್ರನ್ನ ಕಂಡ್ರೆ ಮಹಾರಾಷ್ಟ್ರದವ್ರು ಸಿಟ್ಟು ಮಾಡ್ಕೊಳ್ಳೋದು, ಆಂಧ್ರದವ್ರಿಗೆ ಪಿತೂರಿ ಮಾಡ್ತಕ್ಕಂಥದ್ದು, ತಮಿಳುನಾಡಲ್ಲಿ ಗಲಭೆ ಬೀಸ್ತಕ್ಕಂಥದ್ದು, ಕೇರಳದಲ್ಲಿ ಒಂದು ಶಾಂತಿಯ ವಾತಾವರಣಕ್ಕೆ ಧಕ್ಕೆ ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯ ಹಲವು ಕೃತ್ಯಗಳನ್ನು, ದುಷ್ಕೃತ್ಯಗಳನ್ನು ಮಾಡ್ತಾ ಇದ್ದಾವೆ. ನಾವೆಲ್ಲರೂ ಕೂಡ ಭಾರತ ದೇಶದಲ್ಲಿರ್ತಕ್ಕಂಥ, ಕೇಂದ್ರಾಡಳಿತ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ಒಕ್ಕೂಟಗಳಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿರೋದ್ರಿಂದ ಒಂದು ಭಾಷೆ, ಒಂದು ದೇಶ, ಒಂದು ರಾಷ್ಟ್ರ ಇವೆಲ್ಲವನ್ನು ಕೂಡ ನಾವು ಏಕತೆಯಿಂದ ತೆಗೆದುಕೊಂಡು ಹೋಗ್ಬೇಕಾಗಿರ್ತದೆ, ಸಮಗ್ರತೆ ಕಡೆಗೆ ತೆಗೆದುಕೊಂಡು ಹೋಗ್ಬೇಕಾಗಿರ್ತದೆ. ಐಕ್ಯತೆಯನ್ನು ಮೂಡಿಸ್ತಕ್ಕಂಥ ಒಂದು ಮಂತ್ರವನ್ನು ನಾವೆಲ್ಲ ಕೂಡ ಪಠಿಸಬೇಕಾಗಿರ್ತದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಸಂವಿಧಾನದ ಚೌಕಟ್ಟಿಗೆ ಒಳಪಟ್ಟಿರ್ತಕ್ಕಂಥ ಜನರ ಮೇಲೆ ಈ ಮಹಾರಾಷ್ಟ್ರದಂಥ MES ಅಂತಕ್ಕಂಥ ಒಂದು ಪುಂಡ ಸಂಘಟನೆ ಇವತ್ತು ಅಲ್ಲಿ ಹೋಗ್ತಕ್ಕಂಥ KSRTC ಡ್ರೈವರ್ಗಳ ಮುಖಕ್ಕೆ ಮಸಿ ಬಳಿತಕ್ಕಂಥದ್ದು, ಟೀಚರ್ಗಳನ್ನು ಅಡ್ಡಗಟ್ಟಿ ಹಲ್ಲೆ ಮಾಡ್ತಕ್ಕಂಥದ್ದು, ಕರ್ನಾಟಕದ ನಾಗರಿಕರ ಮೇಲೆ ಅನಾಗರಿಕವಾದಂಥ ವರ್ತನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದು ಸಂವಿಧಾನದ ವಿರೋಧಿ ಕೃತ್ಯ ಆಗಿರ್ತದೆ. ಅದರ ಜೊತೆಗೆ ಸಂವಿಧಾನದ ವಿರೋಧಿ ಜೊತೆಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಹದಗೆಡಿಸ್ತಕ್ಕಂಥ ಕೆಲಸ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ಗೃಹ ಸಚಿವಾಲಯ ಇರ್ಬೋದು ಅಥವಾ ಮಹಾರಾಷ್ಟ್ರದ ಗೃಹ ಸಚಿವಾಲಯ ಇರ್ಬೋದು, ಕೇಂದ್ರದ ಅಮಿತ್ ಶಾ ಅವರನ್ನು ಒಳಗೊಂಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವಾಲಯ ಇರ್ಬೋದು, ಇವೆಲ್ಲರೂ ಕೂಡ ಒಂದು ಸರಿಯಾದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಈ ಪುಂಡ ಸಂಘಟನೆಗಳನ್ನು ನಿಷೇಧಿಸಿ ಆ ಪುಂಡರನ್ನ ಎಡೆಮುರಿ ಕಟ್ಟಿ ಕಾನೂನಿನ ಕೈಯಿಂದ ಕ್ರಷ್ ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಕರ್ನಾಟಕ ಯುವಶಕ್ತಿ ವೇದಿಕೆ, ಸ್ವತಂತ್ರ ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ದಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟು, ಈ ಎಲ್ಲ ಸಂಘಟನೆಗಳ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತೊಂದು ಪ್ರತಿಭಟನೆಯನ್ನು ನಡೆಸಿ ಕನಕಪುರ.